ನಮಸ್ಕಾರ ವೀಕ್ಷಕರೇ. ಪ್ರೀತಿಸಿ ಮನೆಯವರನ್ನು ಒಪ್ಪಿಸಿ ಮದುವೆಯಾದ ಮೇಲೆ ಏನಾಯಿತು? ಕಾನೂನುಬದ್ಧವಾಗಿ ಬೇರೆ ಬೇರೆಯಾಗಲು ನಿರ್ಧರಿಸಿದ ಇದೀಗ Niveditha Gowda ಹಾಗೂ chandan Shetty. ನಿವೇದಿತಾಗೆ ಡಿವೋರ್ಸ್ ಕೊಟ್ಟಿದ್ದಕ್ಕೆ ಇದೀಗ ಕಾರಣ ಹೇಳಿದ್ದಾರೆ chandan Shetty. ಹೌದು, ಕನ್ನಡದ ರ್ಯಾಪರ್ ಆಗಿರುವಂತಹ chandan Shetty ಹಾಗೂ ನಟಿ Niveditha ಗೌಡರವರು ಇದೀಗ ಬೇರೆ ಬೇರೆ ಆಗಿದ್ದಾಯಿತು. 4 ವರ್ಷದ ದಾಂಪತ್ಯ ಜೀವನಕ್ಕೆ ಇದೀಗ ಸಡನ್ ಬ್ರೇಕ್ ಆಗಿದ್ದರೂ ಕೂಡ ಇಬ್ಬರು ಕೆಲ ದಿನಗಳಿಂದ ಇದೀಗ ಹೊಸ ಸೆನ್ಸೇಷನ್ ಸೃಷ್ಟಿಸಿದ್ದಾರೆ. ಹೌದು, ಕನ್ನಡದ ರ್ಯಾಪರ್ ಆಗಿರುವಂತಹ chandan Shetty ಹಾಗೂ ನಟಿ Niveditha ಗೌಡರವರು ಇದೀಗ ಬೇರೆ ಬೇರೆ ಆಗಿದ್ದಾಯಿತು. 4 ವರ್ಷದ ದಾಂಪತ್ಯ ಜೀವನಕ್ಕೆ ಇದೀಗ ಸಡನ್ ಬ್ರೇಕ್ ಆಗಿರುವ ಇವರಿಬ್ಬರು ಕೆಲ ದಿನಗಳಿಂದ ಇದೀಗ ಹೊಸ ಸೆನ್ಸೇಷನ್ ಅನ್ನು ಕೂಡ ಇದೀಗ ಸೃಷ್ಟಿಸಿದ್ದಾರೆ. ಚಂದನ್ ಹಾಗೂ Niveditha ದೂರವಾಗಿದ್ದು ಯಾಕೆ? ಪ್ರೀತಿಸಿ ಮನೆಯವರನ್ನು ಒಪ್ಪಿಸಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಂಥ ಈ ಕ್ಯೂಟ್ ಕಪಲ್ನ ಬಾಳಲ್ಲಿ ಏನಾಯಿತು ಎಂಬ ಪ್ರಶ್ನೆಗೆ ಉತ್ತರ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋನ ಎಲ್ಲಿಯೂ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. chandan Shetty ಹಾಗೂ Niveditha ಗೌಡರವರು ಇದೀಗ ದಿಢೀರ್ನೆ ಫ್ಯಾಮಿಲಿ ಕೋರ್ಟ್ನ ಹತ್ತಿದ ಮೇಲೆ ಇದೀಗ ಎಲ್ಲರೂ ಕೂಡ ಇದೀಗ ಶಾಕ್ ಆಗಿದ್ದಾರೆ. ಈ ಜೋಡಿ ಬೇರೆ ಬೇರೆಯಾದ ಸುದ್ದಿ ಸಾಕಷ್ಟು ಸಂಚಲನವನ್ನು ಕೂಡ ಸೃಷ್ಟಿಸಿದೆ. ಹೀಗಾಗಿ ಕೆಲವು ಷರತ್ತುಗಳನ್ನು ಹಾಕಿದ್ದ ಕೌಟುಂಬಿಕ ನ್ಯಾಯಾಲಯ ಇದೀಗ ಇವರಿಬ್ಬರಿಗೂ ಕೂಡ ಇಲ್ಲಿ ವಿಚ್ಛೇದನವನ್ನು ಕೂಡ ನೀಡಿದೆ. ಹೀಗಾಗಿ ಕೆಲವು ಷರತ್ತುಗಳನ್ನು ಹಾಕಿದ ಕೌಟುಂಬಿಕ ನ್ಯಾಯಾಲಯ ಇವರಿಬ್ಬರಿಗೆ ವಿಚ್ಛೇದನವನ್ನು ಕೂಡ ಇಲ್ಲಿ ನೀಡಿದೆ. ಒಂದೇ ದಿನದಲ್ಲಿ chandan Shetty ಹಾಗೂ Niveditha ಜೋಡಿ ಇದೀಗ ವಿಚ್ಛೇದನ ಪಡೆದ ಮೇಲೂ ಸಾಕಷ್ಟು ಗಾಳಿ ಸುದ್ದಿಗಳು ಹರಿದಾಡುತ್ತಿವೆ. ಬಿಗ್ ಬಾಸ್ನ ಮನೆಯಿಂದ ಶುರುವಾದಂಥ ಇವರಿಬ್ಬರ ಲವ್ ಸ್ಟೋರಿ ಇದೀಗ ದಿಢೀರನೆ ಬ್ರೇಕ್ ಆಗಿದೆ. ಇನ್ನು chandan Shetty ಹಾಗೂ Niveditha ಇಬ್ಬರು ಕೂಡ ಅನ್ಯೋನ್ಯವಾಗಿದ್ದರೆ ವಿಚ್ಛೇದನಕ್ಕೆ ಯಾಕೆ ನಿರ್ಧಾರವನ್ನ ಮಾಡಿದ್ರು ಅನ್ನೋದು ಕೂಡ ತುಂಬಾನೇ ಕುತೂಹಲಕ್ಕೆ ಕಾರಣವಾಗಿತ್ತು. ಚಂದನ್ ರವರ ಆಪ್ತರು ನಮಗೂ ಕೂಡ ಈ ಸುದ್ದಿ ಕೇಳಿ ಶಾಕ್ ಆಯಿತು. ಚಂದನ್ ರವರ ಫೋನ್ ಸ್ವಿಚ್ ಆಫ್ ಆಗಿದೆ, ನಮಗೂ ಕೂಡ ಕಾರಣ ಗೊತ್ತಿಲ್ಲ ಅಂತಲೂ ಕೂಡ ಅವರು ಹೇಳಿದರು. ಇನ್ನು ಚಂದನ್ ಹಾಗೂ Niveditha ವಿಚ್ಛೇದನವನ್ನು ಪಡೆದ ಮೇಲೆ ಇಬ್ಬರು ನೇರವಾಗಿ ಕಾರಣವನ್ನು ಹೇಳಿಲ್ಲ. ಆದರೆ ಡಿವೋರ್ಸ್ ಸುದ್ದಿ ಎಲ್ಲೆಡೆ ಹಬ್ಬುತ್ತಿದ್ದಂತೆ chandan Shetty ಹಾಗೂ Niveditha ಇನ್ಸ್ಟಾಗ್ರಾಮ್ನಲ್ಲಿಯೂ ಕೂಡ ಕೆಲವೊಂದು ಪೋಸ್ಟ್ಗಳನ್ನು ಕೂಡ ಇಲ್ಲಿ ಅಪ್ಲೋಡನ್ನು ಕೂಡ ಅವರು ಮಾಡಿದರು. ಇಲ್ಲಿ ಅವರು ಪೋಸ್ಟನ್ನು ಕೂಡ ಅಪ್ಲೋಡ್ ಮಾಡಿದರೆ ಅನೇಕ ಗಾಳಿ ಸುದ್ದಿಗಳು ಹೊರಗಡೆ ಹರಿದಾಡ್ತಾನೆ ಇದ್ವು. ಆ್ಯಂಡ್ ಇನ್ನು ಇಷ್ಟೆಲ್ಲ ಬೆಳವಣಿಗೆಯ ಬಳಿಕ ಇದೀಗ ಚಂದನ್ ಹಾಗೂ Niveditha ಗೌಡರವರು ಇದೀಗ ಸುದ್ದಿಗೋಷ್ಠಿಯನ್ನು ಕರೆದಿದ್ದು, ಡಿವೋರ್ಸ್ನ ವಿಚಾರವಾಗಿ ಎಲ್ಲ ಮಾಹಿತಿಯನ್ನು ಕೂಡ ಅವರಿಬ್ಬರು ಶೇರ್ ಮಾಡಿಕೊಂಡಿದ್ದಾರೆ. ಆ್ಯಂಡ್ ಇನ್ನು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ತಮ್ಮಿಬ್ಬರ ಇಚ್ಛೆಯ ಮೇರೆಗೆ ಡಿವೋರ್ಸನ್ನು ಪಡೆದುಕೊಂಡಿದ್ದು ಸೂಕ್ತವಾದ ಕಾರಣವನ್ನು ಇನ್ನೂ ಕೂಡ ಅವರಿಬ್ಬರು ಹೇಳಿಲ್ಲ. ಆ್ಯಂಡ್ ಇನ್ನೂ ಕೂಡ ಇಬ್ಬರು ಸ್ನೇಹಿತರಾಗಿಯೇ ಮುಂದುವರಿಯುತ್ತಿದ್ದೇನೆ ಅಂತಲೂ ಕೂಡ ಅವರು ಹೇಳಿದರು. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಇಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಳ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.